Maharashtra ದಲ್ಲಿ ಮಳೆಯಾದ್ರೆ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ. ಒಂದ್ ಕಡೆ ಠಾಣೆಗೆ ನೀರು ನುಗ್ಗಿದ್ದನ್ನ ಗಮನಿಸಿದ್ವಿ, ರಸ್ತೆಗಳು ಜಲಾವೃತ ಆಗಿದ್ದನ್ನ ಗಮನಿಸಿದ್ವಿ. ಈಗ Maharashtra ದ ಕೊಂಕಣ ಭಾಗದಲ್ಲೂ ಕೂಡ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ಅಲ್ಲೂ ಕೂಡ ಜನ ಪರದಾಡ್ತಿದ್ದಾರಂತೆ. ಮಳೆ ಆರ್ಭಟಕ್ಕೆ ನದಿ ಅಂತ ಆಗ್ಬಿಟ್ಟಿದೆ ರಾಜಾಪುರ ಪಟ್ಟಣ. ಮಳೆಗೆ ತತ್ತರಿಸಿದೆ Ratnagiri ಜಿಲ್ಲೆಯ ಜನತೆ. ಒಂದು ವಾರದಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಮಳೆಯ ಅಬ್ಬರಕ್ಕೆ ಊರಿಗೆ ಊರೇ ಮುಳುಗಡೆ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಒಂದು ವಾರ ಬಿಟ್ಟು ಬಿಡದೆ ಮಳೆ ಸುರಿತಾ ಇದ್ರೆ ಯಾವ ರೀತಿಯ ಪರಿಸ್ಥಿತಿ ಇರಬಹುದು ಅನ್ನೋದನ್ನ ನಾವು ಅಂದಾಜು ಮಾಡ್ಕೊಳ್ಬಹುದು. ಅದರ ಜೊತೆಗೆ ದೃಶ್ಯಗಳ ಸಮೇತ ನಿಮ್ಮ ಮುಂದೆ ಇಡುವ ಪ್ರಯತ್ನ ಕೂಡ ಮಾಡ್ತಾ ಇದೀವಿ. ದೃಶ್ಯ ಈಗ ನೋಡ್ತಾ ಇರೋದು Maharashtra ದ ಕೊಂಕಣ ಭಾಗದಲ್ಲಿ ಮಳೆ ಆಗಿರೋದ್ರಿಂದ ಈ ರೀತಿಯ ಪರಿಸ್ಥಿತಿ ನೋಡೋದಕ್ಕೆ ಸಿಗ್ತಾ ಇದೆ. ಸಂಪೂರ್ಣ ಗ್ರಾಮಗಳೇ ಮುಳುಗಡೆ ಆಗ್ಬಿಟ್ಟಿದೆಯಂತೆ ನೀರು ತುಂಬಿಕೊಂಡಿರೋದ್ರಿಂದ. ದೃಶ್ಯ ನೋಡ್ತಾ ಇದೀವಿ. ಈ ಮಳೆಗಾಲ ಬಂತು ಅಂದ್ರೆ ಮುಂಬೈ ನಗರಿಯ ಜನತೆ ಬೆಚ್ಚಿ ಬೀಳ್ತಾರೆ. ಕಾರಣ ಆಗಾಗ ತೊಯ್ದು ತೊಪ್ಪಿ ಆಗುವಂತಹ ಮುಂಬೈ ನಗರಿ ಈಗಲೂ ಕೂಡ ಅಂಥದ್ದೇ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದೆ. ಅಲ್ಲಿನ ವಾಸ್ತವ ಪರಿಸ್ಥಿತಿ ಹೇಗಿದೆ, ಜನರ ಪರಿಸ್ಥಿತಿ ಹೇಗಿದೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮಾನ್ಸೂನ್ಗೆ ಉತ್ತರ ಭಾರತ ತತ್ತರಿಸಿ ಹೋಗಿದೆ. ಅದರಲ್ಲೂ ವಾಣಿಜ್ಯ ರಾಜಧಾನಿ ಮುಂಬೈ ಅಕ್ಷರಶಃ ಮುಳುಗಿ ಹೋಗಿದೆ. ದಕ್ಷಿಣ ಮುಂಬೈನ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಮತ್ತು ಥಾಣೆ ನಡುವಿನ ಮುಖ್ಯ ಕಾರಿಡಾರ್ನ ಮಾರ್ಗ ಜಲಾವೃತವಾಗಿರುವ ಕಾರಣ ರೈಲು ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಮಹಾನಗರಿ ಮುಂಬೈ ಮಹಾಮಳೆಗೆ ಬೆಚ್ಚಿ ಬಿದ್ದಿದೆ. ಮುಂಬೈನ ಕುರ್ಲಾ ವಿದ್ಯಾವಿಹಾರ್ ರೈಲ್ವೆ ನಿಲ್ದಾಣ ಜಲಾವೃತವಾಗಿದೆ. ಚುನ್ನಭಟ್ಟಿಯಲ್ಲಿ ನೀರು ನಿಂತಿರೋದ್ರಿಂದ ಹಾರ್ಬರ್ ಕಾರಿಡಾರ್ ಸೇವೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಇನ್ನು ಮುಂಬೈನ King Circle, Vile Parle East, Vakola ಹೈವೇಯಲ್ಲಿ car, bike ಮುಳುಗಿ ಹೋಗಿವೆ. ವಾಹನ ಸವಾರರು ರಸ್ತೆ ದಾಟಲಾಗದೆ ಪರದಾಡ್ತಿದ್ದಾರೆ. ಮಳೆ ಆರ್ಭಟಕ್ಕೆ ದಾದರ್ ಪ್ರದೇಶವು ಮುಳುಗಡೆಯಾಗಿದೆ. ಮಳೆ ರೌದ್ರನರ್ತನಕ್ಕೆ Maharashtra ನಲುಗಿದ್ದು ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಅಲ್ಲದೆ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ಹೋಗುವಂತೆ ಸೂಚನೆ ನೀಡಲಾಗಿದೆ. ಅಲ್ಲದೆ ವಿಮಾನ ಸಂಚಾರವೂ ಅಸ್ತವ್ಯಸ್ತವಾಗಿದೆ. Bureau report, Republic Kannada.